ಇತ್ತೀಚೆಗಷ್ಟೇ karale ಸಿನಿಮಾದ ಪೋಸ್ಟರ್ ಏನು ಬಿಟ್ಟಿದ್ರು, ಆ ವಿಚಾರವಾಗಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿರುವಂಥದ್ದು, ಅದು ಕಾಂಟ್ರವರ್ಸಿ ಅಂತಲೇ ಹೇಳ್ಬೋದು. ಸುಮಾರು ಜನ ಅದನ್ನು ಅಪೋಸ್ ಮಾಡಿದ್ರು, ಮಹಿಳೆಯರು ಕೂಡ. ಅದರಲ್ಲೂ ಸಹ ಚಿತ್ರದ ನಟಿ ಕುಂಕುಮ್ ಅವರು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಿರುವಂಥದ್ದು ಏನು ಅನ್ನುವಂಥದ್ದು ಒಂದು ಹಂತ ಮೇಲೆ ಹೋಗಿದೆ. ಈಗ ಫಿಲ್ಮ್ ಚೇಂಬರ್ಗೆ ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಸಾಥ್ ನೀಡೋದಕ್ಕೆ ಅವರ ಅಣ್ಣ ಪ್ರೀತಮ್ ಕೂಡ ಇರುವಂಥದ್ದು ನಮ್ಮೊಟ್ಟಿಗೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಫಿಲ್ಮ್ ಚೇಂಬರಲ್ಲಿ ಏನು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಅಂತ. ಕುಂಕುಮ್ ಅವರೇ ನಮಸ್ತೆ. ಹೀರೋಯಿನ್ ಅಂದ ತಕ್ಷಣ ಸಿನಿಮಾದಲ್ಲಿ ಕಾಂಟ್ರವರ್ಸಿ ಮಾಡ್ಕೋಬಾರ್ದು, ನಮ್ಮ ಕೆಲಸ ಆಯಿತು ನಾವಾಯಿತು ಹಾಗಿರಬೇಕು ಅಂತ ಪ್ರತಿಯೊಬ್ಬರು ಆಸೆ ಪಟ್ಕೊಂಡು ಇಂಡಸ್ಟ್ರಿಗೆ ಬರ್ತಾರೆ. ಬಟ್ ಈ ರೀತಿಯ ಒಂದು ಸಿನಿಮಾಗಳು ನಿಮ್ಮ ಹೆಸರಿಗೆ ಡ್ಯಾಮೇಜ್ ಮಾಡೋ ಅಂಥದ್ದು. ಸೊ ಹೇಗೆ ಈ ಪ್ರಾಜೆಕ್ಟ್ ಫಸ್ಟ್ ಆಫ್ ಆಲ್ ಯಾಕೆ ಒಪ್ಕೊಂಡ್ರಿ, ಹೇಗೆ ಬಂತು, ಎಷ್ಟು ನಂಬಿಕೆ ಇತ್ತು ನಿಮಗೆ?
ಈ ಪ್ರಾಜೆಕ್ಟ್ ಬಂದು ರಿಯಲ್ ಸ್ಟೋರಿ ಆಗಿರೋದ್ರಿಂದ ತುಂಬ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಇದು. ಸೊ ಅದಕ್ಕಾಗಿ ಒಪ್ಕೊಂಡೆ ನಾನು ಫಸ್ಟು. ಅದಾದಮೇಲೆ ನಾವು ಸಿನಿಮಾ ಶೂಟ್ ಬಗ್ಗೆ ಅಂತ ಮಾತಾಡಿದಾಗ ಇದುವರೆಗೂ ನನಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗಿಲ್ಲ ಒಂದು. ಆ್ಯಂಡ್ ಇನ್ನೊಂದು, ಸಿನಿಮಾ ಹೇಗೆ ಬರ್ತಿದೆ ಅಂದರೆ ನಾವು ಇಮ್ಯಾಜಿನ್ ನಾನು ನಾನು ಇಮ್ಯಾಜಿನ್ ಮಾಡ್ಕೊಂಡಿದ್ದಕ್ಕಿಂತ ಹತ್ತು ಪಸ್ಟ್ ಹತ್ತರಷ್ಟು ಜಾಸ್ತಿ ಚೆನ್ನಾಗಿ ಬಂದಿದೆ, ಓಕೆನಾ. ಆ್ಯಂಡ್ ಇನ್ನೊಂದು ಏನಂದರೆ ಡೈರೆಕ್ಟರ್ ಅವರ ವರ್ಕ್ ಆಗಿರ್ಬೋದು, ಅವ್ರ ಡೈರೆಕ್ಷನು ಮತ್ತು ಅವರು ಚೂಸ್ ಮಾಡಿರೋ ಅಂಥ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ನಮ್ಮ ಪ್ರೊಡಕ್ಷನ್ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿದೆ. ನನಗೆ ಪ್ರಾಬ್ಲಮ್ ಆಗ್ತಿರೋದು ಏನು ಅಂದರೆ, ಇವರೀಗ ಫಸ್ಟ್ ಪೋಸ್ಟರ್ ರಿಲೀಸ್ ಮಾಡಿದ್ರು, ಅದು ತುಂಬ ದಿನ ಆದಮೇಲೆ ನಿಮ್ಮ ಹತ್ರನೇ ಕ್ಲಾರಿಟಿ ಕೊಟ್ಟಿದ್ದಾರೆ, ಆ ಹುಡುಗಿ ಬೇರೆ, ಬೇರೆ ಹುಡುಗಿ ಬೇರೆ ಅಂತ, ನಮ್ಮ ಸಿನಿಮಾ ಹೀರೋಯಿನ್ ಬೇರೆ ಅಂತ ಹೇಳಿದ್ದಾರೆ. ಇದಾದಮೇಲೆ ಈಗ ನನ್ನ ಫಸ್ಟ್ ಫಸ್ಟ್ ಲುಕ್ನ ರಿಲೀಸ್ ಮಾಡ್ತೀನಿ ಅಂದಿದ್ದಾರೆ. ಅದು ಇದಕ್ಕಿಂತ ಬೋಲ್ಡ್ ಆಗಿರುತ್ತೆ ಅಂತ ನನಗೆ ಹೇಳಿದ್ರು ಅವರು. ಯಾವ ರೀತಿ ಬೋಲ್ಡ್ ಆಗಿರುತ್ತೆ ಅನ್ನೋದು ನನಗೆ ಹೇಳ್ತಿಲ್ಲ. ನಾನು ಒಬ್ಬ ಸಿನಿಮಾ ಹೀರೋಯಿನ್ ಆಗಿ ರಿಲೀಸ್ ಮಾಡೋ ಮುಂಚೆ ನನ್ನ ಪೋಸ್ಟರ್ ನಾನು ನೋಡೋ ಹಕ್ಕಿಲ್ವಾ ನನಗೆ? ಅಥವಾ ಈಗ ಬೇರೆ ಸಿನಿಮಾಗಳಲ್ಲೂ ಹೀಗೆ ಇರುತ್ತಾ? ಈಗ ಯಾವುದೇ ದೊಡ್ಡ ಸಿನಿಮಾ ಆಗಿದ್ರು ಅವರು ಅವರ ಆರ್ಟಿಸ್ಟ್ಗಳಿಗೇನಿದೆ ಅವ್ರಿಗೆ ತೋರಿಸ್ತಾರೆ ಅವರು, ಈ ಥರ ಇದೆ, ನಾವು ನಾನೇನು ನನ್ನ ಪರ್ಮಿಷನ್ ತೊಗೊಳ್ಳಿ ಅಂತ ಕೇಳ್ತಿಲ್ಲ, ನನಗೆ ತೋರಿಸಿ. ಈಗ ಫಸ್ಟು ಫಸ್ಟ್ ಪೋಸ್ಟರ್ ನೀವು ರಿಲೀಸ್ ಮಾಡಿದಾಗಲೂ ನನಗೆ ಗೊತ್ತಿರಲಿಲ್ಲ ಅದು. ನಾನು ಕೇಳಿದಾಗ ನೀವು ಆರ್ಟಿಸ್ಟಾಗಿ ಹೇಗೆ ನೋಡ್ತೀರಾ ಅಂತ ಕೇಳಿದ್ರು. ನಾನು ಆರ್ಟಿಸ್ಟಾಗಿ ಅದರಲ್ಲಿರೋ ಇರುವಂಥ ಒಂದು ತಾಯಿ ಅವ್ರ ನೋವು ಏನಿರ್ಬೋದು, ಆ ಮಗು ಹುಟ್ಟೋವಾಗ ಎಷ್ಟು ನೋವಾಗಿರ್ಬೋದು ಅವರು, ಆ ಮಗು ಆ ಮಗು ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಹೊರ್ತು ಅದು ಅಲ್ಲಿ ಒಬ್ಬ ಬೆತ್ತಲೆ ಹುಡುಗಿ ಮಲ್ಕೊಂಡಿದ್ದಾರೆ, ಅದ್ರ ಮೇಲೆ ಒಂದು ಮಗುಗೆ ಮರ್ಸ್ ಮಲ್ಗ್ಸಿದ್ದಾರೆ ಅನ್ನೋದು ನೋಡಲ್ಲ ನಾವು. ಬಟ್ ಈಗ ನಾರ್ಮಲ್ ಜನರು ಹೇಗೆ ನೋಡ್ತಾರೆ ಅದನ್ನು?
ಸೊ ಈಗ ನಿಮ್ಮ ಪೋರ್ಷನ್ ಫೋಟೋಶೂಟು ಆ ರೀತಿ ಫೋಟೋಶೂಟ್ ಏನು ಮಾಡಿ ಈಗ ಬಿಟ್ಟಿದ್ದಾರೆ, ರಿಲೀಸ್ ಮಾಡಿದ್ದಾರೆ ಪೋಸ್ಟರ್ ಫಸ್ಟ್ ಲುಕ್ಕು, ಅದಕ್ಕಿಂತ ಮುಂಚೆ ನಿಮ್ದಾಗಿತ್ತಾ ಅಥವಾ ಅದು ಪೋಸ್ಟರ್ ರಿಲೀಸ್ ಆದಮೇಲೆ ನಿಮ್ಮ ಫೋಟೋಶೂಟ್ ಆಗಿದೆಯಾ?
ಸೊ ಫೋಟೋಶೂಟು ಇದು ನಮ್ಮ ಪೋಸ್ಟರು ಫೋ ಈಗ ರಿಲೀಸ್ ಏನಾಗಿದೆ ಅದು ಅವರು ತುಂಬ ಸೀಕ್ರೆಟಾಗಿ ಮಾಡಿರೋವಂಥದ್ದು, ನನಗೂ ಗೊತ್ತಿರಲಿಲ್ಲ. ಆ ಹುಡುಗಿ ಏನಿದ್ದಾರೆ ಅವರು ಮತ್ತು ಡೈರೆಕ್ಟರು ಅಷ್ಟು ಅವರಿಬ್ಬರಲ್ಲೇ ಇತ್ತು ಅದು. ಅದಾದಮೇಲೆ ನಮ್ಮ ಸಿನಿಮಾ ಶೂಟಲ್ಲಿ ಈಗ ಸ್ಟಿಲ್ ಫೋಟೋಗ್ರಾಫರ್ಸ್ ಇದ್ದೇ ಇರ್ತಾರೆ, ಅವ್ರು ನಮ್ಮ ಸೀನ್ ನಡಿಬೇಕಾದ್ರೆ ಯಾವುದಾದ್ರೂ ಫೋಟೋಸ್ ತೊಗೊಂಡಿರ್ಬೋದು. ನಾನು ಯಾವಾಗಲೂ ಕಾನ್ಷಿಯಸ್ ಆಗಿರೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು, ಒಂದು ಸೀನ್ ಮಾತ್ರ ನನ್ನ ಸೆರಗು ಸ್ವಲ್ಪ ಬಿದ್ದಿರುತ್ತೆ, ನನ್ನ ಹೊಟ್ಟೆ ಕಾಣಿಸ್ಲಿ ಅನ್ನೋದಕ್ಕೆ. ಅದು ಹೊಟ್ಟೆ ಯಾಕೆ ಕಾಣಿಸ್ಬೇಕು ಅಂದರೆ ನಾನು ಒಂಬತ್ತು ತಿಂಗಳು ಗರ್ಭಿಣಿ ಆಗಿರ್ತೀನಿ. ಸೊ ಆ ಹೊಟ್ಟೆ ಕಾಣಿಸ್ಲಿ ಅನ್ನೋ ಒಂದು ವಿಚಾರಕ್ಕೆ ಅವರು ಸೆರಗು ಬೀಳ್ಸಿದ್ರು. ನನಗೂ ಅದು ನನ್ನ ಪರ್ಮಿಷನ್ ತೊಗೊಂಡೇ ಬೀಳ್ಸಿದ್ರು. ಆ ಒಂದು ಸೀನು ಅದು ಡಿಮ್ಯಾಂಡ್ ಮಾಡ್ತಿತ್ತು, ಓಕೆ ಅಂತ ಒಪ್ಕೊಂಡೆ. ಅದರಲ್ಲಿ ಏನಾದರೂ ತೊಗೊಂಡಿರ್ಬೋದಾ ಸ್ಟಿಲ್ ಫೋಟೋಗ್ರಾಫರ್ಸು ಅನ್ನೋದು ನನ್ನ ಮೈಂಡಲ್ಲಿದೆ. ಬಟ್ ಅದೇನಾ ಅಲ್ವಾ ಅಂತ ನಾನು ನಾನಾಗಿ ನಾನೇ ಫಿಕ್ಸ್ ಆಗೋಕ್ಕಾಗಲ್ಲ. ಯಾಕಂದರೆ ಈಗ ಎ ಐ ವರ್ಲ್ಡ್ ಆಗಿರೋದ್ರಿಂದ ಯಾರು ಏನು ಬೇಕಿದ್ರೂ ಎಡಿಟ್ ಮಾಡ್ಬೋದು. ನಾ ನನ್ನ ಬಾಡಿ ಇಟ್ಕೊಂಡು ಯಾರ್ದೋ ಫೇಸ್ ಹಾಕಿರ್ಬೋದು, ಅಥವಾ ಯಾರ್ದೋ ಬಾಡಿ ಇಟ್ಕೊಂಡು ನನ್ನ ಫೇಸ್ ಹಾಕ್ಬೋದು. ಅದು ಯಾವ ರೀತಿ ಆದರೂ ನಾವು ಎಡಿಟ್ ಮಾಡ್ಬೋದು. ಸೊ ನನಗೆ ಆ ಭಯದಿಂದ ನಾನು ಕೇಳ್ತಿರೋದು, ನೀವು ಯಾವ ಥರ ರಿಲೀಸ್ ಮಾಡ್ತೀರಾ, ಇನ್ನೂ ಬೋಲ್ಡ್ ಅಂತಿದ್ದೀರಲ್ಲ, ಯಾವ ರೀತಿ ಇರ್ಬೋದು ಅಂತ ನಾನು ಕೇಳ್ತಿರೋದು ಅಷ್ಟೆ.
ಈಗ ಅಕಸ್ಮಾತ್ ಏನಾದರೂ ಅದೇ ರೀತಿ ನೀವು ಈಗ ಹೇಳಿದ್ರಿ, ಸರಿ ಒಂದು ಸ್ವಲ್ಪ ಜಾರಿರಬಹುದು, ಆ ರೀತಿ ಫೋಟೋಸ್ ಕೂಡ ತಗೊಂಡಿದ್ದಾರೆ ವಿತ್ my permission ಅಂತ. ಅಕಸ್ಮಾತ್ ಆ ರೀತಿ ಫೋಟೋಸ್ ಏನಾದರೂ ರಿಲೀಸ್ ಮಾಡಿದಾದ್ಮೇಲೆ ಆಡಿಯನ್ಸ್ ಕಡೆಯಿಂದ ಕ್ವಶನ್ ಬರ್ಬೋದು, ಯಾಕಂದರೆ ಪರ್ಮಿಷನ್ ತಗೊಂಡೇ ಮಾಡಿದಾರಲ್ವಾ, ಆವಾಗೆಲ್ಲ ಓಕೆ ಇತ್ತು, ಇವಾಗ ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ.
ಅದನ್ನ ನಾವು ಯಾವ ರೀತಿ ಆದರೂ ಎಡಿಟ್ ಮಾಡ್ಬೋದಲ್ಲ. ಎಕ್ಸ್ಪೋಸ್ ಎಲ್ಲೂ ಮಾಡಿಲ್ಲ ನಾನು. ನನ್ನ ಹೊಟ್ಟೆ ಅಂದರೂ ಅದು ನಾವು ಆರ್ಟಿಫಿಷಿಯಲ್ ಸಿಲಿಕಾನ್ ಹೊಟ್ಟೆನೇ ಹಾಕಿರೋದು. ಅದ್ರಲ್ಲಿ ನನ್ನ ಬಾಡಿ ಯಾವುದ್ರಲ್ಲೂ ಕಾಣಿಸ್ಕೊಂಡಿಲ್ಲ. ಸೊ ಅದ್ರಲ್ಲಿ ನಾವು ಎಡಿಟ್ ಹೇಗೆ ಮಾಡ್ಬೋದು ಅಂತ ನಿಮಗೂ ಗೊತ್ತು. ಈಗ ತುಂಬ ಆರ್ಟಿಸ್ಟ್ಗಳದ್ದು ಎಡಿಟ್ ಮಾಡಿದ್ರು, ಅದು ಅವರು ಅಲ್ಲ ಅಂತ ಬಂದು ಹೇಳಿದರು, ಅವರು ಮೀಡಿಯಾ ಮುಂದೆ ಹೇಳಿದ್ದಾರೆ. ಅದೇ ರೀತಿ ನಂದು ಆಗ್ಬೋದು. ನಾನು ಯಾರಿಗೂ ನಂಬಕ್ಕಾಗಲ್ಲ.
ಓಕೆ, ಈಗ ನೀವು ಅಣ್ಣ ಆಗಿ ಯಾವ ರೀತಿ ಸಾಥ್ ಕೊಡ್ತಾ ಇದ್ದಾರೆ, ಜೊತೆಗೆ ಕತೆ ಕೇಳಬೇಕಾದ್ರೆ ನೀವು ಅವ್ರ ಜೊತೆಗೆ ಇದ್ದೇ ಇರ್ತೀರಾ ಅಕ್ಕ, ಆವಾಗ ಎಷ್ಟು ಭರವಸೆ ಇತ್ತು ನಿಮಗೆ?
ಸಿ, ಕತೆ ಬಗ್ಗೆ ನಾನು ಈಗಲೂ ಹೇಳ್ತೀನಿ, ಕತೆ is wonderful, ಚೆನ್ನಾಗೇ ಬಂದಿದೆ ಆ್ಯಂಡ್ ಸಿನಿಮಾ ಕೂಡ ಚೆನ್ನಾಗೇ ಬಂದಿದೆ. ವಿಚಾರ ಏನಪ್ಪ ಅಂದರೆ ಇರೋದು ಒಂದು ಕನ್ಸೆಂಟ್ ಅನ್ನೋದಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾನು ಇಲ್ಲಿ ಬಂದು ಇಲ್ಲಿ ಕೂತ್ಕೊಬೇಕಿದ್ರೆ ಸರ್ ನೀವು ನೀವು ಬಂದು ಅವಾಗಲೇ ಕೇಳಿದ್ರಿ, ಸೊ ಒಂದು ಬೈಟ್ ಕೊಡ್ತೀರಾ ಅಂತ ಹೇಳಿ, ನಾ ಎಸ್ ಅಂತ ಹೇಳಿ ಬಂದು ಕೂತ್ಕೊಂಡೆ ಹೊರತು ಹಾಂ ಸೀದಾ ಬಂದ್ಬಿಟ್ಟು ಹಿಂಗೆ ಇಟ್ಬಿಟ್ಟು ಕ್ವಶನ್ ಕೇಳಿಬಿಟ್ರೆ ಇದು ಒಂದು ರೀತಿ ಆಗುತ್ತೆ. ಸೊ ಇದು ಸೇಮ್ ಅದೇ ಥರ ಆಯಿತು. ಇವಾಗ ಅವ್ರು ಪೋಸ್ಟ್ ಪೋಸ್ಟರ್ ಇದು ಮಾಡಿಬಿಟ್ರು, ಇವ್ರಿಗೆ ಆರ್ಟಿಸ್ಟಿಕ್ಕಾಗಿ ನೋಡು ಅಂತ ಹೇಳಿದ್ರು. ಬಟ್ ಇವಳ ಮೈಂಡ್ಸೆಟ್ ಆಗ ಆರ್ಟಿಸ್ಟಿಕ್ಕಾಗೇ ಹೋಗುತ್ತೆ ಹೊರತು ಬೇರೆ ಕಡೆಯಿಂದ ಹೋಗಲ್ಲ. ಸೊ ಅದೇ ರೀತಿ ನೆಕ್ಸ್ಟ್ ಕೂಡ ಪೋಸ್ಟರು ರಿಲೀಸ್ ಆದಮೇಲಿಂದ ನಾವು ಕೇಳಿದ್ರೆ, ಇವಾಗ ನೋಡಿ, ಇವಾಗ ಸುಮಾರು ಜನ ಪ್ರಶ್ನೆಗೆ ಅದು ಕೂಡ ಬಂತು, ನಿಮ್ಮ ನಿಮ್ಮ ಕಡೆಯಿಂದನೇ ಬಂದಿತ್ತು ಒಂದು ಕಡೆ, ಪೋಸ್ಟರ್ ರಿಲೀಸ್ ಆಗಬೇಕಾದ್ರೇ ನಿಮಗೆ ಇದೆಲ್ಲ ಇದಿರಲಿಲ್ವಾ ಅಂತ. ಇವಾಗ ನಾವು ಸ್ಟ್ಯಾಂಡ್ ತೊಗೊಂಡಿದ್ದೀವಿ, ನೆಕ್ಸ್ಟ್ ಪೋಸ್ಟ್ ರಿಲೀಸ್ ಆಗೋ ಮುಂಚೆ ನಾವು ಸ್ಟ್ಯಾಂಡ್ ತೊಗೊಂಡಿದ್ದೀವಿ. ಸೊ ಆಮೇಲೆ ಆದಮೇಲೆ ಹೇಳ್ತಾರೆ, ಇಲ್ಲ ಇವ ನಿಮಗೇನು ಬುದ್ಧಿ ಇರಲಿಲ್ವಾ, ನಿಮಗೆ ಮುಂಚೆನೇ ಹೇಳೋಕ್ಕೆ ಏನಾಗಿತ್ತು ಅಂತ. ಇವಾಗ ಮುಂಚೆ ಹೇಳ್ತಾ ಇದ್ದೀವಿ, ಮುಂಚೆ ಹೇಳ್ತಾ ಇರೋದು ಇರೋದ್ರಿಂದ ಜ ಅವ್ರು ಯಾವ ರೀತಿ ತೊಗೋತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಚೇಂಬರ್ಗೆ ಬನ್ನಿ ಕೊಟ್ಟು ನಾವು ಹೇಳ್ದಂಗೆ ನಡ್ಕೊಂಡಿದ್ದೀವಿ. ಮುಂದೆ ನಾವು ಚೇಂಬರ್ನ ನಂಬಿದ್ದೀವಿ, ಹಿರಿಯರಿದ್ದಾರೆ, ಅವ್ರ ಮುಂದೆ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ, ಅದ್ರ ಮೇಲೆ ಹೋಗೋಣ ಅಂತ ಹೇಳಿ.
ಈಗ ಚೇಂಬರಲ್ಲಿ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ನರಸಿಂಹಲು ಸರ್ ಹೇಳ್ತಿದ್ದಾರೆ ಅವ್ರ ಮೆಂಬರೇ ಆಗಿಲ್ಲ, ನಮಗೆ ಫಿಲಿಮ್ ಚೇಂಬರ್ಗೆ ಮೆಂಬರ್ ಆಗಿಲ್ಲ, ಟೈಟಲ್ ರಿಜಿಸ್ಟರ್ ಆಗಿಲ್ಲ ಅಂತ. ಈ ಹಿಂದೆ ಸಹ ಮೂರು ಸಿನಿಮಾ ಮಾಡಿದ್ರು ಅವಿರಾಮ್ ಕಂಠೀರವ ಅವರು, ಬಟ್ ಅವ್ರಿಗೆ ಬೇಸಿಕ್ ಅನ್ನೋವಂಥದ್ದು ಗೊತ್ತಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ರಿಜಿಸ್ಟರ್ ಆಗಬೇಕು ಟೈಟಲ್, ಇಲ್ಲ ಆಗಿಲ್ಲ ಅಂತ ಹೇಳ್ತಿದ್ದಾರೆ.
ಓಕೆ, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿರೋದು.
ನನ್ನ ನನ್ನ ಇದರಲ್ಲಿ ಏನಿದೆ, ನಾನು ನಾನು ಆ್ಯಕ್ಟ್ ಮಾಡಿದ್ನ, ನಾನು ಹೇಗೆ ಮಾಡಿದ್ದೀನಿ, ನಾನು ಯಾವ ಥರ ಕಾಣಿಸ್ಕೊತಿದ್ದೀನಿ, ಅಷ್ಟು ಮಾತ್ರ ನನ್ನ ಮೈಂಡಲ್ಲಿದೆ. ನನಗಿದು ರಿಜಿಸ್ಟರ್ ಮಾಡಿಲ್ಲ ಅವರು ಅನ್ನೋದು ನನ್ಗೆ ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಗಿದ್ದು.
ಹ್ಮ್
ಇದ್ರ ಬಗ್ಗೆ ಅವರೇ ಮಾತಾಡ್ಬೇಕು, ಯಾಕೆ ಹೀಗೆ, ಏನು ಮಾಡ್ತಿದ್ದಾರೆ ಅವರು, ನನ್ಗೆ ಇಟ್ಕೊಂಡು ಆಟ ಆಡ್ತಿದ್ದಾರಾ ಅಥವಾ ನನಗೆ ಆಟ ಆಡಿಸ್ತಿದ್ದಾರಾ ಅನ್ನೋದು ಅವರು ಹೇಳಬೇಕಷ್ಟೆ.
ಪ್ರೊಡ್ಯೂಸರ್ ಏನಾದರೂ ರಿವೀಲ್ ಮಾಡಿದಾರ ಗೊತ್ತಾ?
ಇಲ್ಲ ಇಲ್ಲ, ನಾನು ನನಗೆ ಡೈರೆಕ್ಟರ್ ಗೊತ್ತಿರೋದು, ಪ್ರೊಡ್ಯೂಸರ್ಗೂ ನನಗೂ ಲಿಂಕ್ ಇಲ್ಲ.
ಹ್ಮ್ ಹ್ಮ್
ಸೊ ನಾವು ಅವ್ರ ಒಟ್ಟಿಗೆ ಅಷ್ಟು ಮಾತಾಡೋದು ಇಲ್ಲ, ನನಗೆ ನನ್ನ ಹತ್ರ ಅವ್ರ ನಂಬರ್ ಕೂಡ ಇಲ್ಲ. ನಾನು ಏನೇ ಇದ್ದರೂ ನನಗೆ ನಮ್ಮ ಡೈರೆಕ್ಟರ್ ಅವರೇ ಬಂದು ಈ ಥರ ಇದೆ, ಈ ಥರ ಮಾಡ್ತೀವಿ ಅನ್ನೋದು ಹೇಳ್ತಾರೆ. ಸೊ ಪ್ರೊಡ್ಯೂಸರ್ ಬಗ್ಗೆ ಗೊತ್ತಿಲ್ಲ.
ಈಗ ಪ್ರೀತಮ್ ಅವ್ರ ಕಂಪ್ಲೇಂಟ್ ಏನಂತ ಅಲ್ಲಿ ಉಲ್ಲೇಖ ಆಗಿದೆ?
ಕಂಪ್ಲೇಂಟ್ ನೀಟಾಗಿದೆ. ನಮ್ಮ ನಮ್ಮ ಒಂದು ಸಿ ಪೋಸ್ಟ್ ರಿಲೀಸ್ ಮಾಡಿದರು, ಅದರಲ್ಲಿ ನಾನಲ್ಲ ಅನ್ನೋದಕ್ಕೆ ಸುಮಾರು ದಿನ ಆದಮೇಲಿಂದ ಒಂದು ಚಾನಲಲ್ಲಿ ಬಂದು, ನಿಮ್ಮ ಚಾನಲಲ್ಲಿ ಬಂದು, ಅದರಲ್ಲಿ ಒಂದು ಚಾನಲಲ್ಲಿ ಬಂದು ಅವರು ಹೇಳಿಕೆ ಕೊಟ್ಟರು. ಈಗ ಸದ್ಯಕ್ಕೆ ನಮಗೆ ಆತಂಕ ಆಗ್ತಿರುವಂಥದ್ದು ಮುಂದಿನ ಪೋಸ್ಟರ್ ಕೂಡ ಬೋಲ್ಡ್ ಆಗಿದೆ ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಬೋಲ್ಡ್ ಆಗಿದೆ, ಏನು ಮಾಡ್ತಿದ್ದಾರೆ ಅವರು ಅಂತ ನಮಗೆ ಆತಂಕ ಶುರುವಾಗಿದೆ. ಈಗ ಬರ್ತಿರ್ತ ಬರ್ ಬಂದಿರತಕ್ಕಂಥ ಒಂದು ಕಾಲ್ ಆಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು, ಕಮೆಂಟ್ಸ್ ಆಗಿರ್ಬೋದು, ಇದರಿಂದ ನಮಗೆ ಮಾನಸಿಕವಾಗಿ ಒತ್ತಡ ಉಂಟಾಗಿದೆ. ಈ ಮುಂದೆ ಈ ಥರ ಆಗಬಾರ್ದು. ನಮ್ಮ ಕನ್ಸೆಂಟ್ ಜೊತೆಗೆ ನೀವು ಆ ಪೋಸ್ಟರನ್ನು ನಮಗೆ ತೋರಿಸಿ ಕಂಟೆಂಟ್ಸ್ ಕನ್ಸೆಂಟ್ ತೊಗೊಂಡು ಅದನ್ನ ರಿಲೀಸ್ ಮಾಡಬೇಕು ಅಂತ ನಮ್ಮ ಕೋರಿಕೆ. ಇದನ್ನು ನ್ಯಾಯ ಕೊಡಿಸಿ ಅಂತ ಹೇಳಿ ನಾವು ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಮೆನ್ಷನ್
ಈಗ ಕುಂಕುಮ ಅವರೇ, ಆ ಪೋಸ್ಟರ್, ಫಸ್ಟ್ ಲುಕ್ ಪೋಸ್ಟರ್ ಏನು ರಿಲೀಸ್ ಮಾಡಿದ್ರು, ನಿಮ್ಮ ಇನ್ಸ್ಟಾಗ್ರಾಮಲ್ಲೂ ಸಹ ಈಗಲೂ ಇರುವಂಥದ್ದು, ಅಂದ್ರೆ ಡಿಲೀಟ್ ಮಾಡ್ಬೇಕನ್ನುವಂಥ ಆಲೋಚನೆ ಏನು ಬಂದಿಲ್ವಾ ನಿಮಗೆ?
ನಾನು ಈಗ ಈ ಸಿನಿಮಾ ನನ್ಗೆ ತುಂಬ ಇಷ್ಟಪಟ್ಟು ನಾನು ಮಾಡ್ತಿದ್ದಿದ್ದು. ಸೊ ನನ್ಗೆ ಅದು ಅಲ್ಲೇ ಇರಬೇಕು, ಯಾಕಂದರೆ ನಾನು ಅದಕ್ಕೆ ಎಕ್ಸ್ಪ್ಲನೇಷನ್ ಅವ್ರು ಕೊಟ್ಟಿರೋದು ನನ್ನ ಅಕೌಂಟಲ್ಲಿದೆ, ಹಾಗೆ ನಾನು ವೀಡಿಯೋ ಮಾಡಿರೋ ಅಂಥದ್ದು ನನ್ನ ಅಕೌಂಟಲ್ಲಿದೆ. ಅವ್ರು ಇದಕ್ಕೆ ಮುಂದೆ ಅವ್ರು ಏನಾದರೂ ನನಗೆ ತುಂಬ ಪ್ರಾಬ್ಲಮ್ ಆದರೆ ಅಥವಾ ಇಲ್ಲೂ ಅವರು ಸರಿಗೆ ನಂಗೆ ಕ್ಲಾರಿಟಿ ಸಿಗಲಿಲ್ಲ ಅಂದರೆ, ಇದ್ರ ಮೇಲೂ ನನಗೆ ಕ್ಲಾರಿಟಿ ಸಿಗಲಿಲ್ಲ ಅಂದರೆ ಅದೆಲ್ಲ ಡಿಲೀಟ್ ಮಾಡ್ತೀನಿ, ಅದ್ರ ಮೇಲೆ ಅವ್ರ ಇಷ್ಟ.
ಈಗ ಒನ್ ಅವರ್ ನಮ್ಮ ಚಾನಲ್ ಕೂತ್ಕೊಂಡು ಡಿಸ್ಕಷನ್ ನಡೀತು ಮೊನ್ನೆ, ಮುಖಾಮುಖಿ ಆಗಿದ್ರಿ. ನೀವು ಕಾಲ್ ಮಾಡಿದಾಗ ಅವ್ರು ಪಿಕ್ ಮಾಡಿರಲಿಲ್ಲ, ಎಲ್ಲವೂ ಸರಿ. ಬಟ್ ಮುಖಾಮುಖಿ ಆದಾಗ ಏನು ಹೇಳಿದ್ರು? ನಿಮ್ಮ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಟ್ಟಿಲ್ಲ ಅನ್ಸುತ್ತೆ. ಹಾಗಾಗಿ ನೀವು ಇವತ್ತು ಫಿಲ್ಮ್ ಚೇಂಬರ್ ಮೆಟ್ಲೇರಿದ್ದೀರಾ. ಯಾಕೆ ಮುಖಾಮುಖಿ ಆದ್ರೂ ಯಾಕೆ ಕ್ಲಾರಿಟಿ ಕೊಟ್ಟಿಲ್ಲ ಅವರು?
ಅವರು ಹೇಳ್ತಿರೋದು, ನಾನು ಡೈರೆಕ್ಟರು, ಈ ಸಿನಿಮಾ ಡೈರೆಕ್ಟರ್ ನಾನು, ನನಗೆ ಗೊತ್ತು ಏನು ರಿಲೀಸ್ ಮಾಡಬೇಕು ಏನು ರಿಲೀಸ್ ಮಾಡಬಾರ್ದು ಅನ್ನೋದು ನನಗೆ ಗೊತ್ತು. ಫಸ್ಟು ಫಸ್ಟ್ ಪೋಸ್ಟರ್ ರಿಲೀಸ್ ಮಾಡಿದಾಗ ನಾನು ನಿಮಗೆ ಕೇಳಿದ್ನಾ? ಕೇಳಿರಲಿಲ್ಲ. ಮತ್ತು ಈಗ ಯಾಕೆ ನಾನು ನಿಮಗೆ ಕೇಳಬೇಕು? ನನಗೆ ಗೊತ್ತು ನನ್ನ ಹೀರೋಯಿನ್ನ ನಾನು ಹೇಗೆ ತೋರಿಸ್ಬೇಕು ಅನ್ನೋದು ನನಗೆ ಗೊತ್ತು. ನೀವು ಬರ್ತಿದ್ದೀರಾ, ಆ್ಯಕ್ಟ್ ಮಾಡ್ತಿದ್ದೀರಾ, ದುಡ್ಡು ತೊಗೋತಿದ್ದೀರಾ, ಹೋಗ್ತೀರಾ, ಅಷ್ಟೇ ನಿಮಗೆ ಕೆಲಸ. ಇದಕ್ಕೆಲ್ಲ ಹೇಳೋ ಅಂಥ ಅಧಿಕಾರ ನಿಮಗಿಲ್ಲ. ಈ ಥರ ಮಾತು ಬಂದಾಗ ನಾನು ಇನ್ನು ಹೇಗೆ ಕೇಳಿ? ನಾನು ಅವ್ರ ಕಾಲಿಗೆ ಬಿದ್ದು ಕೇಳಲಾ?
ಅದಕ್ಕೂ ರೆಡಿ ಇದ್ದೀನಿ ಸರ್. ನಂಗೆ ಬರೀ ಬೇಕಾಗಿರೋದು ಒಂದೇ, ನೀವು ಯಾವ ರೀತಿ ಪೋಸ್ಟರ್ನ ರಿಲೀಸ್ ಮಾಡ್ತಿದ್ದೀರಾ, ಅದು ಇದಕ್ಕಿಂತ ಬೋಲ್ಡ್ ಇದೆ ಅನ್ನೋವಾಗ ಯಾವ ರೀತಿ ಬೋಲ್ಡ್ ಆಗಿದೆ, ನಾನು ಅಟ್ಲೀಸ್ಟ್ ಮೆಂಟಲಿ ಪ್ರಿಪೇರ್ ಆಗ್ತೀನಿ. ಜನರಿಗೆ ಏನೇ ಆನ್ಸರ್ ಕೊಡಬೇಕಾಗಿರೋ ಕೊಡಬೇಕಾಗಿದ್ರು ಅದು ನಾನು ಕಾಣಿಸ್ಕೋತೀನಿ ಅಂದಾಗ ನಾನೇ ಕೊಡಬೇಕು. ನೀವು ಅಥವಾ ನಮ್ಮ ಅಣ್ಣನೋ ಬಂದು ಹೇಳಿದರೆ ಯಾರೂ ನಂಬಲ್ಲ, ಅವಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅವ್ರು ಹೇಳ್ತಾರೆ, ಇದೇ ರೀತಿಯಾದಂಥ ಮಾತುಗಳು ಬರುತ್ತೆ. ಸೊ ನಾನು ನನ್ನ ಮೆಂಟಲಿ ಪ್ರಿಪೇರ್ ಆಗ್ತೀನಿ. ನೀವು ಏನೇ ಪೋಸ್ಟರ್ ರಿಲೀಸ್ ಮಾಡಿದ್ರು ನಾನು ನಿಮ್ಮ ಜೊತೆ ನಿಂತ್ಕೋತೀನಿ. ನನಗೆ ಒಂದು ತೋರಿಸಿ ಅಥವಾ ಒಂದು ಈ ಥರ ಇರುತ್ತಮ್ಮ ಅಂತ ಹೇಳಿ ಅಷ್ಟೆ.
ಈಗ ಇನ್ನೂ ಒಂದು ಪೋರ್ಷನ್ ಬಾಕಿ ಇದೆ ಅನಿಸುತ್ತೆ ನಿಮ್ಮದು ಮಾಡೋದು. ಅದು ಬಿಟ್ಟರೆ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ನಿಮ್ಮ ಪೋರ್ಷನ್.
ಆಲ್ಮೋಸ್ಟ್ ಕಂಪ್ಲೀಟ್.
ಏನು ಸಿನಿಮಾ ರಿಲೀಸಿಗೆ ರೆಡಿ ಇರೋವಂಥದ್ದು ಏನಾದರೂ ಅದ್ರ ಬಗ್ಗೆ ಹೇಳಿದ್ರಾ? ರಿಲೀಸ್ ಮಾಡ್ತೀವಿ ಈ ದಿನ ಅನ್ನುವಂಥದ್ದು ಫಿಕ್ಸ್ ಆಗಿದೆಯಾ? ಟೀಸರ್ ಟ್ರೈಲರ್ ಏನೂ ಬಿಟ್ಟಿಲ್ಲ ಅವರು.
ಹಾಂ, ಫಿಕ್ಸ್ ಆಗಿಲ್ಲ ಇನ್ನು. ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಬಾಕಿ ಇದೆ. ಅದ್ರಲ್ಲಿ ನಂದು ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಬಾಕಿ ಇದೆ, ನನ್ನ ಶೂಟ್ ಬಾಕಿ ಇದೆ. ಅದಾದಮೇಲೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಎಲ್ಲ ಇರುತ್ತೆ. ಸೊ ಈ ವರ್ಷದಲ್ಲೇ ರಿಲೀಸ್ ಮಾಡಬೇಕು ಅಂತಿದ್ದಾರೆ, ಬಟ್ ಯಾವಾಗ ಅಂತ ನನಗೆ ಗೊತ್ತಿಲ್ಲ.
ಈಗ ಶೂಟಿಂಗ್ ಸೆಟ್ಗಳಲ್ಲಿ ಹೇಗೆ ನಿಮ್ಗೆ ಕಂಫರ್ಟಬಲ್ ಇರ್ತಾ ಇದ್ರಾ?
ಯಾ, ಶೂಟಿಂಗ್ ಸೆಟ್ಟಲ್ಲಿ ಅಂತ ಬಂದಾಗ ನನಗೇನು ಬೇಕು ಏನು ಬೇಡ ಎಲ್ಲ ನೋಡ್ತಿದ್ರು. ನಾನು ತುಂಬ ಕಂಫರ್ಟಬಲ್ ಆಗಿ ವರ್ಕ್ ಮಾಡಿದ್ದೀನಿ. ನನಗೆ ಈಗ ಸೆವೆಂಟಿ ಪರ್ಸೆಂಟ್ ವರ್ಕ್ ಮಾಡಿರೋದ್ರಲ್ಲಿ ಒಂದಿನನೂ ಅನಿಸ್ಲಿಲ್ಲ, ನಾನು ರಿಗ್ರೆಟೇ ಮಾಡಿಲ್ಲ. ಈ ಸಿನಿಮಾ ಯಾವ ಯಾಕೆ ಒಪ್ಕೊಂಡೆ ಗುರು ಅನ್ನೋದು ನನ್ನ ಮೈಂಡಲ್ಲಿ ಇದುವರೆಗೂ ಬಂದಿಲ್ಲ ನನಗೆ. ಅಷ್ಟು ಚೆನ್ನಾಗಿ ಮಾಡ್ತಿದ್ರು, ನಂಗೆ ಹೇಳ್ತಿದ್ರು ಅವರು. ಒಂದೊಂದು ಸೀನ್ ಆಗಿರ್ಬೋದು, ಒಂದು ಚಿಕ್ಕ ಚಿಕ್ಕ ಪಾಯಿಂಟ್ಸ್ ಆಗಿರ್ಬೋದು, ಅದೇ ಥರ ಯಾಕೆ ಬೇಕು ಅಂತಲೂ ಕೂಡ ಅವ್ರು ಹೇಳ್ತಿದ್ರು. ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಅವರ ಡೈರೆಕ್ಷನ್ ಆಗಿರ್ಬೋದು, ಅವ್ರ ವರ್ಕ್ ಇರ್ಬೋದು, ನಾವು ನೋಡಿದಾಗ ಗೊತ್ತಾಗುತ್ತೆ ಹೌದು ಇಷ್ಟು ಚೆನ್ನಾಗಿ ಮಾಡ್ತಾರಾ ಇವರು ಅಂತ ಅನಿಸುತ್ತೆ. ಬಟ್ ಈ ವಿಚಾರ ಅಂತ ಬಂದಾಗ ಅವ್ರು ಯಾಕೆ ಇಷ್ಟು ಮೊಂಡ ಮೊಂಡಾಗಿ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನನ್ನ ಅಥವಾ ನಾನು ಕೇಳೋ ಕೇಳ್ತಿರೋದೇ ತಪ್ಪಾಗ್ತಿದೆಯಾ, ಅಥವಾ ಬೇರೆ ಆರ್ಟಿಸ್ಟ್ ಯಾರು ಕೇಳೋದಿಲ್ವಾ? ಅವರ ಅವರ ಪೋಸ್ಟರ್ ರಿಲೀಸ್ ಮಾಡ್ತಿದ್ದಾರೆ ಅಂದಾಗ ಅವರ ಅವ್ರು ಹೇಗಿದೆ ಅಂತ ಮೊದಲು ನೋಡಲ್ವಾ ನಾನು, ಅಥವಾ ಎಕ್ಸ್ಟ್ರಾ ಕೇಳ್ತಿದ್ದೀನಾ ಅನ್ನೋದು.
ಯಾವಾಗ ರಿಲೀಸ್ ಮಾಡ್ತಾರಂತೆ ಪೋಸ್ಟರ್? ಅದನ್ನಾದರೂ ಹೇಳಿದಾರಾ? ಡೇಟ್ ಏನಾದ್ರು ಫಿಕ್ಸ್ ಮಾಡಿದಾರಾ ಅಂತ?
ಇಲ್ಲ, ಈಗ ಆದಷ್ಟು ಬೇಗ ನಾನು ರಿಲೀಸ್ ಮಾಡ್ತೀನಿ, ಇದಕ್ಕಿಂತ ಬೋಲ್ಡಾಗಿರುತ್ತೆ ಸಿಸ್ಟರ್, ತುಂಬ ಚೆನ್ನಾಗಿ ಬಂದಿದೆ, ಇಷ್ಟೇ ಅವ್ರ ಮಾತು. ಕಾಲ್ ರಿಸೀವ್ ಮಾಡ್ತಾರೆ, ಮಾತಾಡ್ತಾರೆ, ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಅದೇ
ಪೋಸ್ಟರ್ ಬಂದಿದ ತಕ್ಷಣ ಸರ್ ಪೋಸ್ಟರ್ ಬಗ್ಗೆ ಹೇಳಿ ಸ್ವಲ್ಪ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಅಥವಾ ಒಂದು ಒನ್ ಹಾಫ್ ಆನ್ ಅವರ್ ಬಿಟ್ಟು ಕಾಲ್ ಮಾಡಲಾ ಅಂತಾರೆ. ಅದು ಹಾಫ್ ಆನ್ ಅವರ್ ಬರೋದಿಲ್ಲ. ಸೊ
ನೀವೇನೋ ಹೇಳ್ತೀರಿ?
ಎಸ್, ಅದೇ ಸಿಂಪಲ್. ಕೇಳಿರೋವಂಥ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡಲ್ಲ. ಅಂದರೆ ಇವಾಗ ನಾನು ಕೇಳಿದ್ರೆ ಸರ್ ಒಂದು ಪೋಸ್ಟರ್ ಬಗ್ಗೆ ಹೇಳಿ ಅಂತಂದರೆ, ಬ್ರದರ್ ಅದ್ರ ಬಗ್ಗೆ ಹೇಳ್ತೀನಿ ಬ್ರದರ್, ಒಂಚೂರು ಸಡನ್ ಕೆಲಸ ಬಂದ್ಬಿಡ್ತು ಬ್ರದರ್, ಫೋನ್ ಮಾಡ್ತೀನಿ ಬ್ರದರ್ ಅಂತಾರೆ. ಸಡನ್ ಕೆಲಸ ಮತ್ತೆ ವಾಪಸ್ ಫೋನ್ ಬರೋಲ್ಲ. ಫೋನ್ ನಾವೇ ಮಾಡಿದ್ರು ಮತ್ತೆ ಬ್ರದರ್ ಒಳ್ಳೆ ಚೆನ್ನಾಗಿ ಸಿನಿಮಾ ಬರ್ತಿದೆ ಬ್ರದರ್ ಅಂತಾರೆ. ಸರ್ ಸಿನಿಮಾ ಬಗ್ಗೆ ಬೇಡ ಸರ್, ಸಿನಿಮಾ ಚೆನ್ನಾಗಿ ಬರ್ತಿದೆ ಗೊತ್ತು, ಪೋಸ್ಟರ್ ಬಗ್ಗೆ ಹೇಳಿ ಸರ್. ಪೋಸ್ಟರ್ ಬಗ್ಗೆ ಹೇಳಿದ್ನಲ್ಲ ಬ್ರದರ್, ನಾನು ಡೈರೆಕ್ಟ್ರು, ನನಗೆ ಗೊತ್ತು ಬಿಡಿ ಬ್ರದರ್, ನೀವು ಯಾಕೆ ಟೆನ್ಷನ್ ತೊಗೋತೀರಾ, ಅವರು ನಮ್ಮ ತಂಗಿನೇ, ತಂಗಿನೇ ಅಂದಮೇಲೆ ಇಷ್ಟೆಲ್ಲ ಆಗ್ತಿದೆ, ಏನಕ್ಕೆ ಕ್ಲಿಯರಾಗಿ ಕೊಡ್ತಾ ಇಲ್ಲ?
ಅಲ್ವಾ? ನಾವು ಸಿಂಪಲ್ ನಮಗಿರೋ ವಿಚಾರ ಏನಪ್ಪ ಅಂದರೆ, ನಮಗೆ ಬೇಕಾಗಿರುವಂಥದ್ದು ಕನ್ಸೆಂಟ್ ತೊಗೊಂಡು ರಿಲೀಸ್ ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ.
ಹ್ಮ್
ನಮ್ಮ ಕೈಯಲ್ಲಿರುವಂಥದ್ದು ನಾವು ಮಾಡಿಕೊಡ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂತ ಹೇಳಿ ಈಗಾಗಲೇ ಅವಳು ಹೇಳಿಕೆ ಕೊಟ್ಟಿದ್ದಾಳೆ, ಸಿನಿಮಾ ಗೆಲ್ಲಬೇಕು ಅಂತ ನನ್ನ ಲೈಫಲ್ಲಿ ನಾನು ಸೋಲ್ಬೇಕಾ ಪ್ರಶ್ನೆ.
ಹ್ಮ್
ಕರೆಕ್ಟು, ಅವಳು she is taking the stand, ನಾನು ಅವಳ ಜೊತೆ ನಿಂತಿದ್ದೀನಿ, ಅಷ್ಟೇ ಬೇಕಾಗಿರೋದು. ಕನ್ಸೆಂಟ್ ತೊಗೊಳ್ಳಿ, ಏನು ಬೇಕಾದ್ರೂ ಮಾಡಿ, ಫಿನಿಶ್.
ಈಗ ಸಿನಿಮಾ ಪೋರ್ಷನ್ ಒಂದು ಬಾಕಿ ಇದೆ, ಅವ್ರು ಕ್ಲೀನಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಅಕಸ್ಮಾತ್ ಪೋಸ್ಟರು ಅವ್ರು ರಿಲೀಸ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಕಡೆ ನಿಮ್ಮ ಪೋರ್ಷನ್ ಕೂಡ ಕಂಪ್ಲೀಟ್ ಆಗಿಲ್ಲ, ಫಿಲ್ಮ್ ಕೂಡ ರಿಲೀಸ್ ಆಗೋದಿಲ್ಲ. ಆದ್ರೆ ಅವ್ರು ರಿಲೀಸ್ ಮಾಡೇ ಮಾಡ್ತೀನಿ ಸಿನಿಮಾನ ಅಂತ ಹೇಳ್ತಿದ್ದಾರೆ, ಹೆಂಗೆ ಇಟ್ಕೊಂಡು ಮಾಡ್ತಾರೆ ಅಂತ?
ಸಿಂಪಲ್, ಅವ್ರು ನನಗೆ ಕ್ಲಾರಿಟಿ ಕೊಡಲಿ, ಸಿನಿಮಾ ಕಂಪ್ಲೀಟ್ ಮಾಡ್ಕೊಳ್ಳಿ, ಆರಾಮಾಗಿ ಪೋಸ್ಟರ್ ರಿಲೀಸ್ ಮಾಡಲಿ.
ಅಕಸ್ಮಾತ್ ನೀವು ಹೋಗ್ತೀರಾ ಮತ್ತೆ ಆ ಪೋರ್ಷನ್ ಕಂಪ್ಲೀಟ್ ಮಾಡೋಕ್ಕೆ?
ಅವರು ನನಗೆ ಕ್ಲಾರಿಟಿ ಇಲ್ಲಿ ಕೊಟ್ಬಿಡಲಿ, ನಾನು ಹೋಗ್ತೀನಿ.
ಇಲ್ಲ ಅಂದರೆ ಹೋಗಲ್ಲ.
ಇಲ್ಲ ಅಂದರೆ ಅವ್ರ ಇಷ್ಟ. ಯಾಕಂದರೆ ಅವ್ರು ಅಷ್ಟು ಕಷ್ಟಪಟ್ಟಿದ್ದಾರೆ, ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ. ನಮ್ಮ ಏನಿರ್ಬೋದು, ನಮ್ಮ ಎಫರ್ಟು ಅವ್ರ ಎಫರ್ಟು ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಅದು ಅವ್ರ ಕೈಯಲ್ಲಿದೆ. ಈಗ ಮುಂದೆ ಅವ್ರ ಕಾಲ್ ತೊಗೋಬೇಕು, ಏನೇ ಇದ್ದರೂ ಅದು ಅವ್ರ ಕಾಲ್ ತೊಗೋಬೇಕಷ್ಟೆ.
ಓಕೆ, ಈಗ ಕೊನೆಯದಾಗಿ ಏನಂದರೆ Narasimhulu sir on the record ಏನಾದರೂ ಮಾತಾಡಿರಬಹುದು ಅವರು, ಅಂದರೆ ಹೀಗೆ ಮಾಡಿ ಹಾಗೆ ಮಾಡಿ ಅನ್ನುವಂಥದ್ದು. ಆದರೆ ಆಫ್ the record ಒಂದು ಹೆಣ್ಮಗಳಾಗಿ ನಿಮ್ಗೊಂದು ಸಜೆಷನ್ ಅಂತ ಅನ್ನುವಂಥದ್ದು ಕೊಟ್ಟೇ ಕೊಟ್ಟಿರ್ತಾರೆ. ಏನು ಏನಾದರೂ ಹೇಳಿದ್ರ ಹೀಗೆ ಮಾಡಬಹುದು ನೀವು, ಅಥವಾ ಇನ್ಮೇಲೆ ಸಿನಿಮಾ ಸ್ಕ್ರಿಪ್ಟ್ ಒಪ್ಕೋಬೇಕಾದ್ರೆ ಯಾವ ರೀತಿ ಮೂವ್ ಆಗಬೇಕು ಅಂತ?
ಅವರು ಸಿನಿಮಾ ಬಗ್ಗೆ ಅಂತ ಬಂದಾಗ ಅವ್ರ ಕಡೆಯಿಂದ ಈಗ ರಿಜಿಸ್ಟರ್ ಆಗದೆ ಇರೋ ಕಾರಣಕ್ಕೆ ಅವ್ರು ಏನೂ ಮಾಡೋಕ್ಕಾಗಲ್ಲ. ಬಟ್ ನಾವು ಅವ್ರಿಗೆ ಕರೆಸ್ಬಿಟ್ಟು ಮಾತಾಡಿಸ್ತೀವಿ. ಈಗ ನೀವು ಒಪ್ಕೊಂಡಿರೋದು ಸಿನಿಮಾ, ಅದು ನಾನು ಒಪ್ಕೋತೀನಿ, ನನ್ಗೆ ಇಷ್ಟಪಟ್ಟು ನಾನು ಒಪ್ಕೊಂಡಿರೋ ಸಿನಿಮಾ ಇದು. ಬಟ್ ಈಗ ಈ ಥರ ಆಗ್ತಿರೋದ್ರಿಂದ ಅವರು, ನಾವು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರು ಆ್ಯಕ್ಷನ್ ತೊಗೋತೀವಿ ಅವ್ರಿಗೆ ಮತ್ತು ನಮ್ಮ ಡೈರೆಕ್ಟರ್ ಮತ್ತು ನಮ್ಮ ಪ್ರೊಡ್ಯೂಸರ್ ಕರೆಸ್ಬಿಟ್ಟು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಪ್ರೀತಮ್ ಅವರೇ, ಸಿಂಪಲ್ ವಿಚಾರನ ತುಂಬ ಡ್ರ್ಯಾಗ್ ಮಾಡ್ತಿದ್ದಾರೆ ಡೈರೆಕ್ಟರ್ ಅಂತ ನನಗೆ ಅನ್ನಿಸ್ತಾ ಇದೆ. ಜೊತೆಗೆ ಏನಾದರೂ ಇದು ಪಬ್ಲಿಸಿಟಿ ಗಿಮಿಕ್ ಆಗಿರ್ಬೋದಾ?
ಎಕ್ಸಾಕ್ಟ್ಲಿ, ಅದನ್ನು ನೀವು ಹೇಳಬೇಕು. ನಾವು ಸಿಂಪಲಾಗಿ ಒಂದು ಒಬ್ಬ ನಾನು ಆ್ಯಕ್ಟ್ರಲ್ಲ, ನಾನೊಬ್ಬ ಆರ್ಟಿಸ್ಟ್ ಅಲ್ಲ, ನನಗೆ ಏನೋ ಒಂದು ತೊಂದರೆ ಆಗಿದೆ ಅಂತ ನಾನು ಅಪ್ಲೋಡ್ ಮಾಡಿದ್ರೆ ಅವನಿಗೇನೋ ಆಗಿರುತ್ತಪ್ಪ ಅನ್ನೋದು ಬಂದಿರುತ್ತೆ. ಈ ಸುಮಾರು ವೀಡಿಯೋಸ್ ನೋಡಿದ್ದೀರಾ ನೀವು ಆ ಥರ, ನನಗೆ ತೊಂದರೆ ಆಗಿದೆ ಅಪ್ಲೋಡ್ ಮಾಡಿ, ಅದಕ್ಕೆ ಇದು ಮಾಡ್ತಾರೆ, ಸ್ಪಂದನೆ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ, ಅಥವಾ ಯಾರೊಬ್ಬರು ಬರ್ತಾರೆ, ಅಥವಾ ಕನ್ನಡದ ಬಗ್ಗೆ ಯಾರೋ ಮಾತಾಡಿದಾಗ ಇದೆಲ್ಲ ಆಗುತ್ತೆ. ಓಕೆ, ಈಗ ನಾನೊಬ್ಬ ಆರ್ಟಿಸ್ಟು, ಇವಳೊಬ್ಳು ಆರ್ಟಿಸ್ಟು, ಇವಳು ಏನಾದರೂ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ಅದು ಪಬ್ಲಿಸಿಟಿ ಗಿಮಿಕ್, ಅದು ಫೇಮಸ್ ಆಗೋಕ್ಕೆ ಅಂತ ಮಾಡ್ತಿರೋದು. ಇದು ಸ್ಟೇಟ್ಮೆಂಟ್ ಕರೆಕ್ಟಾ ಜನ ಕೊಡ್ತಿರೋದು? ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, ಆರ್ಟಿಸ್ಟ್ ವೀಡಿಯೋ ಮಾಡಾಕಿದ್ರೆ ಪಬ್ಲಿಸಿಟಿ ಗಿಮಿಕ್ಕು, ನಾರ್ಮಲ್ ಜನರು ವೀಡಿಯೋ ಮಾಡಾಕಿದ್ರೆ ಅದು ಪಬ್ಲಿಸಿಟಿ ಆಗತ್ಲಾ? ಅದು ಪಬ್ಲಿಸಿಟಿಗೋಸ್ಕರ ಅಲ್ಲ, ಸಿಂಪತಿಗೋಸ್ಕರ ಅಂತ. ಇದಕ್ಕೆ ನೀವೇನು ಉತ್ತರ ಕೊಡ್ತೀರಾ? ಯೋ ಬ್ಲ್ಯಾಂಕ್ ಅಲ್ವಾ?
ಅಲ್ಲ, ಅಂತಲ್ಲ, ನಾವು ಈ ವಿಚಾರಕ್ಕೆ ನಾವು ನಾವು ಪ್ರಶ್ನೆ ಮಾಡಬಹುದಷ್ಟೇ, ಉತ್ತರ ಕೊಡೋಕ್ಕಾಗೋದಿಲ್ಲ ಇಂಥ ವಿಚಾರಗಳಿಗೆ.
ಅದೇ ಇದೇ ಪ್ರಶ್ನೆ ನನಗೆ ಸುಮಾರು ಜನ ಕೇಳಿದಾಗ ನನಗೂ ಇದೇ ಬರ್ತಿದೆ. ನಾನು ಪ್ರಶ್ನೆನೇ ಕೇಳಬೇಕೆ ಹೊರತು ಈ ಥರ ಇದೆ ಅಂತ ಸಿ ನಾವು ಇಂಡಸ್ಟ್ರಿಗೆ ಹೊಸದಾಗಿ ಬಂದು ಇದೆಲ್ಲ ಆಗ್ತಿದೆ, ಎರಡನೇ ಮೂರನೇ ಸಿನಿಮಾ ಮಾಡ್ತಿರೋಂಥ ಹೀರೋಯಿನ್ಗೆ ಈ ರೀತಿಯಾಗಿ ತಗೋತಾರೆ ಅಂತ ಹೇಳಿ ಯಾಕೆ ತಗೋಬೇಕು, ಏನಕ್ಕೆ ಮಾಡ್ಬೇಕು ಈ ಥರ?
ಹ್ಮ್ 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 ಹ್ಮ್
ಇಷ್ಟೆಲ್ಲ ಆಗ್ತಿದೆ ಅಂತ ಅವ್ರಿಗೆ ಗೊತ್ತು, ಇದೆಲ್ಲ ಪ್ರಶ್ನೆ ಬರ್ತಿದೆ ಅಂತ ಅವ್ರಿಗೆ ಗೊತ್ತು, ಇದಕ್ಕೆ ರಿಪ್ಲೈ ಕೊಡೋದಕ್ಕೆ ಅವರು ಹತ್ತು ಇಪ್ಪತ್ತು ವರ್ಷದಿಂದ ಡೈರೆಕ್ಟರ್ ಅಲ್ವಾ, ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಸೇರ್ಕೊಂಡು ಇಪ್ಪತ್ತು ವರ್ಷ ಆಗಿದೆ ಅಲ್ವಾ, ಏನಕ್ಕೆ ಮತ್ತೆ ರಿಪ್ಲೈ ಕೊಡ್ತಾ ಇಲ್ಲ?
ಹ್ಮ್ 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 ಹ್ಮ್
ಸರಿಯಪ್ಪ, ನನಗೂ ಬುದ್ಧಿ ಇಲ್ಲ, ಇವಳಿಗೂ ಬುದ್ಧಿ ಇಲ್ಲ, ನಾವೇನು ಸಿಕ್ಕಾಕೊಂಡು ಅಳ್ತಾ ಇದೀವಿ, ಬಟ್ ಇದನ್ನ ಏನು ಅಂತ ಹೇಳಿ ಜನನೇ ನೋಡಬೇಕು. ಬಟ್ ಇದು ಪಬ್ಲಿಸಿಟಿ ಗಿಮಿಕ್ ಅಂತ ನಾವಂತೂ ನಾನು ನಾನಂತೂ ಇಬ್ಬರು ಕೂಡ ಆ ಥರ ಯಾವುದೂ ಇದಿಲ್ಲ ನಮಗೆ.
ಹ್ಮ್
ನಮಗಾಗಿರೋಂಥ ಒಂದು ಕಷ್ಟ, ಅನ್ಯಾಯ ಏನಿದೆ ಅದಕ್ಕೆ ನಾವು ಕೇಳಕ್ಕೆ ಬಂದಿದ್ದೀವಿ. ಇದಕ್ಕೆ ನ್ಯಾಯ ಯಾವ ರೀತಿಗೆ ಸಿಗುತ್ತೆ ಹೇಳಿ ಅಂತ ಹೇಳಿ. ಬೇರೆ ಯಾವುದೇ ರೀತಿಯಾದಂಥ ಪಬ್ಲಿಸಿಟಿ ಗಿಮಿಕ್ ಆಗಿದ್ದರೂ we will take the right action. ನಮ್ಮನ್ನು ಇಟ್ಕೊಂಡು ನೀವು, ನಾವು ಮುಂದೆಗಡೆ ಸೈನಿಕರಾಗಿರ್ತೀವಿ, ನೀವು ಚೆಸ್ ಆಡ್ಕೊಂಡು ನೀವು ರಾಜ ಆಗಿ ಆ ಕಡೆ ಈ ಕಡೆ ತಪ್ಪಿಸ್ಕೋತೀರಾ ಅಂದರೆ we are not into it. ನಾವು ಅದರಲ್ಲಿ ಇಲ್ವೇ ಇಲ್ಲ. ನನ್ನನ್ನು ಆ ಥರ ಇದು ನನ್ನನ್ನಾಗಲಿ ನಮ್ಮ ತಂಗಿನಾಗಲಿ ಆ ಕಡೆ ಇದನ್ನು ತೊಗೊಳಕ್ಕೆ ಹೋಗಬೇಡಿ. ನಾವು ಅದನ್ನು ಅಫಿಷಿಯಲ್ಲಾಗಿ ಕಂಪ್ಲೇಂಟ್ ಕೊಟ್ಟು ತೊಗೋತೀವಿ ನಾವು.
ಈಗ ನಿಮಗೆ ಇಷ್ಟ ಆಗದೆ ಇರೋ ಥರ ಪೋಸ್ಟರ್ ಏನಾದರೂ ರಿಲೀಸ್ ಮಾಡಿದ್ರು ಅಂದ್ಕೊಳ್ಳಿ, so what's your next move?
ಅವ್ರು ರಿಲೀಸ್ ಮಾಡಿದ್ರು ಅಂದರು, ನೆಕ್ಸ್ಟು ರಿಲೀಸ್ ಆಗಿದ ತಕ್ಷಣ ಅವರು ಅದು ಯಾಕೆ ಆ ಥರ ರಿಲೀಸ್ ಮಾಡಿದ್ರು ಅನ್ನೋ ಎಕ್ಸ್ಪ್ಲನೇಷನ್ ಬೇಕು ನನಗೆ. ಯಾಕಂದರೆ ನಾನು ಇಷ್ಟು ಸಿನಿಮಾ ಅವ್ರನ್ನ ನಂಬ್ಕೊಂಡು ತುಂಬ ಚೆನ್ನಾಗಿ ಬರ್ತಿದೆ ಅಂತ ನನಗೆ ಗೊತ್ತು. ನನಗೀಗಲೂ ನಮ್ಮ ಡೈರೆಕ್ಟರ್ ಮೇಲೆ ಅಷ್ಟೇ ಕಾನ್ಫಿಡೆನ್ಸ್ ಇದೆ, ಅಷ್ಟೇ ನಂಬಿಕೆ ಇದೆ. ಬಟ್ ಇವರು ತಗೋತಿರೋ ವೇ ನೋಡಿದಾಗ ಅವರು ನನಗಿಷ್ಟ ಆಗಲಿಲ್ಲ ಅಂದರು, ಯಾಕೆ ಅದೇ ಥರದ್ದು ರಿಲೀಸ್ ಮಾಡಿದ್ರು ಅವರು ಅನ್ನೋದು ನನಗೆ ಎಕ್ಸ್ಪ್ಲನೇಷನ್ ಬೇಕು ಅವ್ರ ಕಡೆಯಿಂದ. ಯಾಕೆ ಅದೇ ರೀತಿ ಬೇಕು ಆ್ಯಂಡ್ ಯಾಕೆ ಮಾಡಿದ್ರು ಅಂತ ಎಕ್ಸ್ಪ್ಲನೇಷನ್ ಕೊಡಲಿ. ಬಟ್ ಅದಕ್ಕೂ ಮುಂಚೆ ನನಗೆ ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದು ತೋರಿಸ್ಲಿ.
ಅಂದರೆ ಒಂದ್ಸಲ ವೈರಲ್ ಆಯ್ತಂದರೆ it's like a black mark ಅಂತ ಹೇಳ್ಬಹುದು.
ಬಟ್ ಸಿನಿಮಾ ಅಂತ ಬಂದಾಗ, ಸಿನಿಮಾ ನೋಡಿದಾಗ, ಈ ಪೋಸ್ಟರ್ ಬಿಟ್ಬಿಟ್ಟು ಸಿನಿಮಾ ಅಂತ ನಾನು ನೋಡಿದಾಗ ಅದು ಬ್ಲ್ಯಾಕ್ ಚುಕ್ಕಿ ಬಂದು ಒಂದು ದೃಷ್ಟಿ ಬೊಟ್ಟು ಥರ ಅನ್ಸುತ್ತೆ ನನಗೆ. ಆ ರೀತಿ ತೊಗೊಂಡು ಹೋಗ್ತೀನಿ ನಾನು. ನನ್ನ ಮೈಂಡು ಇನ್ನೂ ಅವ್ರ ಬಗ್ಗೆ ಏನಿದೆ ಅಂದರೆ, ನನ್ನ ಮೈಂಡಲ್ಲಿ ಅವ್ರು ಏನೇ ಮಾಡಿದ್ರು ಒಳ್ಳೇದಕ್ಕೆ ಮಾಡ್ತಾರೆ, ಓಕೆ ಒಪ್ಕೋತೀನಿ. ಬಟ್ ನನ್ನ ಫೇಸು ಅದರಲ್ಲಿ ಕಾಣಿಸುತ್ತೆ ಅಂದಾಗ ನನ್ನ ಕನ್ಸೆಂಟ್ ಇರಬೇಕು ಅಷ್ಟೆ. ಅವ್ರು ತುಂಬ ಕೆಟ್ಟದಾಗಿ ರಿಲೀಸ್ ಮಾಡಿದ್ರು, ಅದು ಯಾಕೆ ಅಷ್ಟು ಕೆಟ್ಟದಾಗಿ ರಿಲೀಸ್ ಮಾಡ್ತಿದ್ದಾರೆ ಅಂತ ಅವರು ಎಕ್ಸ್ಪ್ಲನೇಷನ್ ಕೊಡಬೇಕು.
Thank you so much ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಸೊ ಇದಿಷ್ಟು ನಟಿ ಕುಂಕುಮ ಹರಿಹರ ಹಾಗೂ ಅವರ ಅಣ್ಣ ಪ್ರೀತಮ್ ಅವರ ಮಾತನಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.